ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 46ನೇ ಶ್ಲೋಕ. ನಿಷ್ಕಾರಣ ನಿಷ್ಕಳಂಕ ನಿರುಪಾಧಿರ್ನಿರೀಶ್ವರ ನೀರಾಗ ರಾಗ ಮಥನಿ ನಿರ್ಮದ ಮದನಾಶಿನಿ. ಯಾವ ಕಾರಣವೂ ಇಲ್ಲದೆ ಸ್ವಾರ್ಥವೆಂಬುದು ಇಲ್ಲ ಜಗನ್ಮಾತೆಗೆ. ಸೃಷ್ಟಿ ಸ್ಥಿತಿ ಲಯಗಳನ್ನು ಸಕ್ರಮವಾಗಿ ನಿರ್ವಹಿಸುತ್ತಿರುತ್ತಾಳೆ. ಅವ್ಯಾಜ ಕರುಣಾಮೂರ್ತಿಯಾದ ಆಕೆ ಪಂಚಭೂತಗಳ ಮೂಲಕ ತನ್ನ ಭಕ್ತರಿಂದ ಏನನ್ನೂ ಬಯಸದೆ ಅವರಿಗೆ ಒಳ್ಳೆಯದನ್ನು ಅಂದರೆ ಒಳಿತನ್ನು ಮಾಡ್ತಾ ಇರ್ತಾಳೆ. ಯಾವ ಕಳಂಕವೂ ಇಲ್ಲದ ಆ ದೇವಿ ನಿಷ್ಕಳಂಕಳು. ಉಪಾಧಿ ಅಂದರೆ ತನ್ನ ಧರ್ಮವನ್ನು ತನ್ನ ಸಮೀಪದಲ್ಲಿರುವುದಕ್ಕೆ ಕೊಡುವುದು ಎಂದರ್ಥ. ಉದಾಹರಣೆಗೆ, ಸ್ಫಟಿಕದ ಬಳಿ ಯಾವುದಾದರೂ ಕೆಂಪು ವಸ್ತುವನ್ನು ಇಟ್ಟರೆ, ಕೆಂಪು ದಾಸವಾಳದ ಹೂವು ಅಥವಾ ಮತ್ತೇನಾದರೂ ಇಟ್ಟಿದ್ದರೆ ಅದರ ಬಣ್ಣ ಪ್ರತಿಫಲಿಸುತ್ತದೆ ಹೊರತು ಸ್ಫಟಿಕ ಕೆಂಪಾಗಿ ಕಾಣಿಸುತ್ತದೆ ಹೊರತು ಅದು ತಾತ್ಕಾಲಿಕವಾಗಿ. ಆ ವಸ್ತುವನ್ನು ಅಲ್ಲಿಂದ ಸರಿಸ್ಬಿಡಿ ನೀವು, ಅದು ಶುದ್ಧ ಸ್ಫಟಿಕದ ಕಾಂತಿಯಂತೆ ಹೊಳಿತಾ ಇರುತ್ತೆ. ಹಾಗಾಗಿ ಉಪಾಧಿಯ ಅಂದರೆ ಅವಶ್ಯಕತೆ ಇಲ್ಲದ ಶುದ್ಧ ಸ್ಫಟಿಕ ಹೇಗೆ ತೇಜೋರಾಶಿಯಾಗಿ ಇರ್ತದೋ ಆ ಥರ ಆ ತಾಯಿ ನಿರುಪಾಧಿ ಅಂದರೆ ಯಾವುದೇ ಕಳಂಕ ಇಲ್ಲದೆ ಇರ್ತಕ್ಕಂಥವಳು. ನೀರೀಶ್ವರ ಅಂದರೆ ಆ ತಾಯಿ ಈಶ್ವರನಲ್ಲಿ ಐಕ್ಯವಾಗಿ ಬಿಟ್ಟಿರ್ತಾಳೆ. ಈಶ್ವರನಿಗೆ ಆಕೆಗೆ ಭೇದವಿಲ್ಲ. ಒಬ್ಬರು ಪ್ರಕಾಶವಾದರೆ ಮತ್ತೊಬ್ಬರು ವಿಮರ್ಶೆ, ಒಬ್ಬರಿಲ್ಲದೆ ಮತ್ತೊಬ್ಬರಿರುವುದಿಲ್ಲ. ಒಬ್ಬರ ವಾಕು ಮತ್ತೊಬ್ಬರ ಅರ್ಥ, ಪರಸ್ಪರರು ಒಬ್ಬರಲ್ಲಿ ಒಬ್ಬರು ಲೀನವಾಗಿರ್ತಾರೆ. ಶಿವಶಕ್ತಿಗಳು ಅಮ್ಮನವರು ನಿರೀಶ್ವರ, ಆಕೆಯಲ್ಲೇ ಈಶ್ವರನಲ್ಲಿದ್ದಾನೆ, ಈಶ್ವರನಲ್ಲಿ ಆಕೆ ಇದ್ದಾಳೆ. ಹಾಗಾಗಿ ಬೇರೆಯಾಗಿ ಈಶ್ವರನ ಅಗತ್ಯವಿಲ್ಲದ ಆ ದೇವಿ ಈಶ್ವರನೊಂದಿಗೆ ವಿರಾಜಮಾನಳಾಗಿದ್ದಾಳೆ. ಹಾಗೆ ನೆಲೆಸಿರುವ ಆಕೆ ನಿರೀಶ್ವರ ಎಂದು ಸ್ತುತಿಸಲ್ಪಡ್ತಾಳೆ. ಯಾವ ಕೋರಿಕೆಗಳು ಇಲ್ಲದ ಆ ತಾಯಿ ನೀರಾಗ. ಕೋರಿಕೆಗಳೆಲ್ಲವನ್ನು ಭಕ್ತರಿಗಾಗಿ ತೀರಿಸುವ ಆ ತಾಯಿಗೆ ಪ್ರತ್ಯೇಕವಾಗಿ ರಾಗಗಳೆಲ್ಲಿರುತ್ತವೆ? ಭಕ್ತರಿಗೆ ಇರುವ ರಾಗ ದ್ವೇಷಗಳನ್ನು ಮತಿಸಿ ಹೋಗಲಾಡಿಸುವ ಜಗನ್ಮಾತೆ ಅಂದರೆ ರಾಗಮಥನಿ. ಇಲ್ಲಿ ಮದವು 8 ವಿಧವಾಗಿರ್ತವೆ ನೋಡಿ. ಕುಲಮದ, ಧನಮದ, ವಿದ್ಯಾಮದ, ಬಲಮದ, ರೂಪಮದ, ಯೌವನದ ಮದ, ಐಶ್ವರ್ಯದ ಮದ, ತಪೋಮದ. ಇವುಗಳಲ್ಲಿ ಯಾವ ಒಂದು ಮದ ಮನುಷ್ಯನಲ್ಲಿ ಸೇರಿಕೊಂಡರೂ ಆ ಮನುಷ್ಯನ ಪತನಕ್ಕೆ ಕಾರಣವಾಗುತ್ತದೆ. ಇನ್ನು ಎಲ್ಲವೂ ಸೇರಿದಾಗ ಆ ವ್ಯಕ್ತಿ ಅಗಾಧದೊಳಗೆ ನೈತಿಕವಾಗಿ ಬೀಳುವುದಂತೂ ಖಂಡಿತ. ಆದರೆ ಸರ್ವಾಧಿಕಾರವುಳ್ಳ ಆ ಜಗನ್ಮಾತೆಯಲ್ಲಿ ಸರ್ವವನ್ನೂ ಸೃಷ್ಟಿಸಬಲ್ಲ ಶಕ್ತಿಯುಳ್ಳ ಆ ದೇವಿಗೆ ಯಾವ ಮದವೂ ಇಲ್ಲ. ಆಕೆ ನಿರ್ಮದ. ಭಕ್ತರಲ್ಲಿನ ಅಷ್ಟಮದಗಳನ್ನೂ ಆಕೆ ಹೊಡೆದೋಡಿಸ್ತಾಳೆ. ಅದಕ್ಕಾಗಿ ತಾಯಿ ಮಗುವನ್ನು ಶಿಕ್ಷಿಸುವಂತೆ ಶಿಕ್ಷೆಯಲ್ಲಿ ಮಗು ಸರಿ ಹೋಗಬೇಕೆನ್ನುವ ಉದ್ದೇಶವೇ ಹೊರತು ದ್ವೇಷಿಸುವುದಿಲ್ಲ. ಅಗತ್ಯ ಬಿದ್ದಾಗ ಶಿಕ್ಷಿಸಿದರೂ ಸಹ ಮದನಾಶವನ್ನು ಮಾಡುತ್ತಾಳೆ. ಆದ್ದರಿಂದ ಆಕೆಯನ್ನು ಮದನಾಶಿನಿ ಅಂತ ಕರೀತಾರೆ. ಇದಿಷ್ಟು 46ನೇ ಶ್ಲೋಕ ಮತ್ತು ಅದರ ವಿವರಣೆ ವೀಕ್ಷಕರೇ. ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.